ಶುಕ್ರವಾರ ವೈಕುಂಠ ಏಕಾದಶಿ ಪ್ರಯುಕ್ತ ಪಾವಗಡ ಪಟ್ಟಣದ ಶಿರಾ ರಸ್ತೆ ಮಾರ್ಗದಲ್ಲಿ ನೆಲೆಸಿರುವ ದೇವಗಿರಿ ಬೆಟ್ಟದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭೇಟಿ ನೀಡಿ ದೇವರ ದರ್ಶನ ಪಡೆದುಕೊಂಡು ಪುನೀತರಾಗಿದ್ದಾರೆ. ದೇವಸ್ಥಾನದ ವತಿಯಿಂದ ದೇವರ ದರ್ಶನಕ್ಕೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗದಂತೆ ಬೃಹತ್ ಬ್ಯಾರಿಕೇಡನ್ನು ಹಾಕಿ ಸರತಿ ಸಾಲಿನಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ಗೋವಿಂದ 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 ಅನ್ನುವರಿಗೆ ಅಷ್ಟಭಾಗ್ಯಗಳಿಸಿ ಕಾಪಾಡು ಗೋವಿಂದ. ಗೋವಿಂದ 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 ಗೋವಿಂದ.
ಕಾಮಾಕ್ಷಿ ಮೇಡಮ್ ಅವರಿಂದ ಅವರ ತಂಡ ವೈಶಾಲ್ ದೇವಿ ಭಜನಾ ಮಂಡಳ ವತಿಯಿಂದ ಕೋಲಾಟ ಮತ್ತು ಭಜನೆ ಕೀರ್ತನೆಗಳನ್ನು ಸಹ ಸಂಜೆ ಒಂದು ವೆಂಕಟೇಶ್ವರ ದೇವಸ್ಥಾನದ ಪ್ರಾಂಗಣದಲ್ಲಿ ಪ್ರದರ್ಶನವನ್ನು ನೀಡಲಾಯಿತು. ಉತ್ತರ ದ್ವಾರದ ಮೂಲಕ ಹಾದು ಬಂದರೆ ನಮಗೆ ಮೋಕ್ಷ ಸಿಗುತ್ತದೆ ಎಂಬ ಬಲವಾದ ನಂಬಿಕೆ ಭಕ್ತರಲ್ಲಿದ್ದು, ಈ ಒಂದು ಉತ್ತರ ದ್ವಾರದ ಮೂಲಕ ಭಕ್ತರು ಹಾದು ಬಂದು ಮೋಕ್ಷವನ್ನು ಪಡೆಯಲು ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ವೈಕುಂಠ ಏಕಾದಶಿ ಪ್ರಯುಕ್ತ ದೇವಸ್ಥಾನದ ವತಿಯಿಂದ ಯಾವ ರೀತಿಯಾಗಿ ಒಂದು ಏರ್ಪಾಡುಗಳನ್ನು ಮಾಡಲಾಗಿದೆ ಎಂದು ದೇವಸ್ಥಾನದ ಟ್ರಸ್ಟಿಯಾದ ಜಯಪ್ರಕಾಶ್ ಅವರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಈಗ ನೀವು ಪಾವಗಡದ ದೇವಗಿರಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ವಿವಿಧ ಪೂಜೆಗಳನ್ನು ಏರ್ಪಾಡು ಮಾಡಿದ್ರಿ. ಯಾವುದೇ ರೀತಿಯಾಗಿ ನೀವು ಭಕ್ತರಿಗೆಲ್ಲನೂ ದೇವರ ದರ್ಶನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರ ಅಂತ.
ನಾವು ಅಂದ್ರೆ ಇವಾಗ ಮೊನ್ನೆನೆ ಪ್ರತಿಷ್ಠಾಪನೆ ಆಯಿತು. ಜನರು ಎಲ್ಲರೂ ಎಲ್ಲ ಥರದ್ರಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಪಾವಗಡ ಜನ ನಮ್ಗೆ ತುಂಬಾ ಸಂತೋಷ ಆಯಿತು. ಅದೇ ಒಂದು ಧೈರ್ಯ ನಮಗೆ ತುಂಬಿಕೊಂತು. ಇನ್ನೊಂದು, ಇವಾಗ ಇವತ್ತು ವೈಕುಂಠ ಏಕಾದಶಿ ಬಂದಿದೆ. ಸೊ ನಾವು ಹೆಂಗೆ ನಾವು ಅದನ್ನ ಪ್ಲಾನ್ ಮಾಡಬೇಕು? ಸೊ ಎಲ್ಲರಿಗೂ ಪ್ರಚಾರ ಒಂದು ತಿಂಗಳಿಂದ ಆಗಿದ್ದಾವೆ. ಸೊ ನಾವು ಹೆಂಗೆ ನಾವು ಸ್ಟೆಪ್ ಆಗಬೇಕು ಅಂತ ನಮ್ಮ ಪಾರ್ಟ್ನರ್ಸ್ ಎಲ್ಲರೂ ಡಿಸ್ಕಸ್ ಮಾಡಿಕೊಂಡು ಆಯಿತು, ಎಲ್ಲ ದೇವಸ್ಥಾನದಲ್ಲಿ ಹೆಂಗೆ ಎತ್ತ ಅಂತ ಒಂದು ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಬಂದು ನಮ್ಮ ಪರಿಸರದಲ್ಲಿ ನಾವು ಯಾವ ಥರ ಜನರಿಗೆ ಅನುಕೂಲ ದರ್ಶನಕ್ಕೆ ಆಗಲಿ, ಪ್ರಸಾದಕ್ಕಾಗಲಿ, ಅವ್ರು ಬಂದಿರೋರಿಗೆ ಅರ್ಚನೆ ಆಗಲಿ, ಅವ್ರ ದೇವ್ರು ನೋಡಿದ ತಕ್ಷಣ ಅವ್ರ ಕಣ್ಣು ತುಂಬ ನಮಗೆ ಬೇಕಾಗಿದ್ದು ಆನಂದ.
ಆನಂದ.
ನಮ್ಗೆ ಬೇಕಾಗಿದ್ದು ಬೇರೆ ಏನೂ ಇಲ್ಲ. ಅವ್ರ ದೇವ್ರು ನೋಡಿದ ತಕ್ಷಣ ಅವ್ರ ಕಣ್ಣಲ್ಲಿ ಆನಂದ ಬಾಷ್ಪ ಬರಬೇಕು. ಅವ್ರು ಬಂದ ತಕ್ಷಣ ಮನೆಯಲ್ಲಿರೋ ಕಷ್ಟ ಸುಖ ಕಷ್ಟ ಎಲ್ಲ ಒಟ್ಟೋಗ್ಬೇಕು, ಸುಖ ಶಾಂತಿಗಳು ಬರಬೇಕು ಅನ್ನೋ ಒಂದೇ ಉದ್ದೇಶದಿಂದ ಯಾವುದಕ್ಕಾದರೂ ಆಗಲಿ ಹಿಂದೆ ಹೆಜ್ಜೆ ಆಗ್ದಂಗೆ ನಾವು ಮುಂದೆ ಹೆಜ್ಜೆ ಆಗ್ತಾ ಇದ್ದೀವಿ. ಆ ದೇವ್ರು ಹಂಗೆ ಕಾಪಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಅನಿಸಿಕೆ.
ಓಕೆ, ನಿಮ್ಮ ಹೆಸರು, ನೀವು ಏನಾಗಿದ್ದೀರ ಅಂತ ಹೇಳಿ.
ನಾವು ಈ ದೇವಸ್ಥಾನದ ಫೌಂಡರು. ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು 8 ಜನ ಇದ್ದಾರೆ. ಇದಕ್ಕೆ ನಾನು ಇಲ್ಲಿ ಪಾವಗಡದಲ್ಲಿ 20 ವರ್ಷ ಆಯಿತು ಬಂದು, JP jewellers ಅಂತ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಮಡಿಕಶಿರಾದಲ್ಲಿ ಹಿಂಗೆ ಮಾಡಬೇಕು ಅಂತ ಬಂದಾಗ ಆಯಿತು ಮಾಡೋಣ ಅಂದ್ಬಿಟ್ಟು ದೇವಸ್ಥಾನ ಅಂದ ತಕ್ಷಣ ನನಗೆ ಇನ್ನೂ ಖುಷಿ ಆಯಿತು. ಸೊ ನಮ್ಮ ಸಂಕಲ್ಪ ಎಲ್ಲ ಗಟ್ಟಿಯಾಗಿ ಮಾಡಿಕೊಂಡು ಆಯಿತು, ಎಷ್ಟೇ ಕಷ್ಟ ಬರಲಿ ನಾವು ಮುಂದೆ ಹೆಜ್ಜೆ ಹಾಕೋಣ, ದೇವ್ರನ್ನ ಇಲ್ಲಿ ತರ್ಸೋಣ. ಮೊನ್ನೆ ಯಾವುದು ಪ್ರತಿಷ್ಠಾಪನೆ ಆಯಿತು, ದೇವ್ರ ನಿದರ್ಶನ ಏನು ಇದೆ ಅಂತ ನನ್ನಲ್ಲೇ ಒಂದು ಆಗಿದೆ. ಇಲ್ಲಿ 6ನೇ ತಾರೀಕು ಪ್ರತಿಷ್ಠಾಪನೆ ಆದರೆ ನನಗೆ 9ನೇ ತಾರೀಕು ಅಲ್ಲಿ ತಿರುಪತಿಯಲ್ಲಿ ಸುಪ್ರಭಾತ್ ಸೇವಾ ಸಿಕ್ಕಿದೆ. ಅಂದರೆ ದೇವ್ರು ಇದ್ದಾರೆ ಅಂತ ನಿದರ್ಶನ. ಸೊ ನಮಗೆ ಅದೇ ನಂಬಿಕೆ ಅಷ್ಟೇ. ಇಲ್ಲಿ ಬಂದಿರೋ ಜಯಪ್ರಕಾಶ್ ಅಂತ.
ನಿಮ್ಮ ಹೆಸರು? ಜಯಪ್ರಕಾಶ್, okay, right. ಒಟ್ಟಿನಲ್ಲಿ ಅತ್ಯಂತ ನಯನ ಮನೋಹರವಾದ ತಿರುಪತಿ ಮಾದರಿಯಲ್ಲಿ ಈ ಒಂದು ಪಾವಗಡ ಪಟ್ಟಣದ ದೇವಗಿರಿ ಬೆಟ್ಟದಲ್ಲಿ ಅತ್ಯಂತ ಸುಂದರವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವುದು ಅತ್ಯಂತ ಸಂತಸದ ವಿಷಯವಾಗಿದ್ದು, ಪಾವಗಡ ತಾಲೂಕಿನ ಸಮಸ್ತ ಭಕ್ತರು ಖುಷಿಯನ್ನು ಪಟ್ಟಿದ್ದಾರೆ, ದೇವರ ದರ್ಶನವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.